ॐ श्री राघवेन्द्राय नमः।
ಶ್ರೀ ಗುರು ರಾಘವೇಂದ್ರಾಯ ನಮಃ. ಸ್ನೇಹಿತರೆ, Raghavendra ಸ್ವಾಮಿಗಳ ಒಂದು ಏಳು ಗುರುವಾರಗಳ ಒಂದು ವ್ರತಾಚರಣೆ ನಂತರ ಏನೆಲ್ಲ ಪವಾಡಗಳಾಯಿತು ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತಾ ಇದ್ದೀನಿ. ದಿವ್ಯಾ ಅವರ ಲೈಫ್ನಲ್ಲಿ ನಿಜವಾಗ್ಲೂ ಒಂದು ಅತ್ಯದ್ಭುತವಾದ ಒಂದು ಏನು ಮ್ಯಾಜಿಕ್ ಅಂತಲೇ ಹೇಳ್ಬೋದು, ಆ ರೀತಿಯಲ್ಲಿ ನಡೆದ್ಬಿಟ್ಟಿದೆ. ಆ ಒಂದು ಪವಾಡದ ಕಥೆಯನ್ನು ನಾನು ನಿಮ್ಮ ಮುಂದೆ ಇವತ್ತು ಹಂಚ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಯಾರು ಕೂಡ ಮಿಸ್ ಮಾಡಬೇಡಿ, ಕೊನೆ ತನಕ ವಿಡಿಯೋ ನೋಡಿ. ಹಾಗೆ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನ ಮರಿಬಿಡಿ ಸ್ನೇಹಿತರೆ.
ಸ್ನೇಹಿತರೆ, ಇದು ಶ್ರೀ Raghavendra ಪ್ರತ್ಯಕ್ಷ ಫಲಪ್ರದ ಯಂತ್ರ. ಸಾಕಷ್ಟು ಜನ ಯಂತ್ರವನ್ನು ಹುಡುಕ್ತಾ ಇದ್ರ ಅನ್ಸುತ್ತೆ, ಎಲ್ಲೂ ಸಿಕ್ಕಿರಲ್ಲ. ಸೊ ನಾವೀಗ ತರಿಸಿದ್ದೀವಿ. ಈ ಯಂತ್ರದಿಂದ ಸಾಕಷ್ಟು ಜನ ಒಳ್ಳೆಯದಾಗಿದೆ ಅಂತ ಕೂಡ ನಮಗೆ ಹೇಳ್ಕೊಂಡಿದ್ದಾರೆ. ಸೊ ಯಂತ್ರ ಏನಾದರೂ ಬೇಕು, ಇದು ಪ್ಯೂರ್ ಕಾಪರ್ ಯಂತ್ರ, ಸುಮಾರೊಂದು ಮೂವತ್ತೈದು ಗ್ರಾಮ್ನಷ್ಟು ತೂಕ ಇದೆ. ತುಂಬ ಒಂದು ಏನಿದೆ ವೆಯ್ಟ್ ಇದೆ, ಚೆನ್ನಾಗಿದೆ. ಸೊ ಬೇಕು ಅಂತಂದರೆ ಕೂಡಲೇ ಸ್ಕ್ರೀನ್ ಮೇಲೆ ಕೊಡ್ತಾ ಇರೋಂತಹ ನಂಬರ್ಗೆ ಯಂತ್ರ ಅಂತ ಹೇಳ್ಬಿಟ್ಟು ವಾಟ್ಸಪ್ ಮಾಡಿ.
ಸ್ನೇಹಿತರೆ, ಶ್ರೀ Raghavendra ಸ್ವಾಮಿಗಳ ಒಂದು ವ್ರತದಿಂದ ಎಂತಹ ಕಷ್ಟಗಳಿದ್ರೂ ಕೂಡ ಪರಿಹಾರ ಮಾಡಿಕೊಳ್ಳುವ ಶಕ್ತಿ ಅದಕ್ಕಿದೆ. ಆದರೆ ಅದಕ್ಕೆ ಪ್ರಮುಖವಾಗಿ ಏನ್ ಬೇಕಪ್ಪ ಅಂತಂದ್ರೆ ಶ್ರದ್ಧಾ ಭಕ್ತಿ ಇರಬೇಕು. ಅಚಲವಾದಂತಹ ಒಂದು ನಂಬಿಕೆ ರಾಯರ ಮೇಲೆ ನಾವು ಇಟ್ಟಿರಬೇಕು. ರಾಯರನ್ನ ಆರಾಧಿಸುವ ಭಕ್ತರಿಗೆ ಎಲ್ಲ ಗುಣಗಳು ಇದ್ರೆ ಮಾತ್ರ ಖಂಡಿತವಾಗಿಯೂ ಕೂಡ ನಿಮ್ಮ ಕಷ್ಟಗಳಿಗೆ ಒಂದು ಪರಿಹಾರ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸಾಕಷ್ಟು ಬಾರಿ ಹೇಳ್ತೇನೆ. ಯಾಕಂತಂದ್ರೆ ನೀವು ಮಾಡುವ ಪೂಜೆಯಲ್ಲಿ ಆ ಹೂ ಬೇಕು, ಈ ಹೂ ಬೇಕು, ಹಣ್ಣು ಬೇಕು, ಅದು ಬೇಕು, ಇದು ಬೇಕು rayaru ಕೇಳೋದಿಲ್ಲ. ಇಲ್ಲಿ ನಾನು ಈಗಾಗಲೇ ಹೇಳ್ದಂಗೆ ಶ್ರದ್ಧಾ ಭಕ್ತಿ ಅನ್ನೋದು ಹೆಚ್ಚಿಗೆ ಇರಬೇಕು. ಹಾಗೆ ಮಾತ್ರ ನಿಮ್ಮ ಸಮಸ್ಯೆಗೆ ಪರಿಹಾರ ಅನ್ನೋದು ಬೇಗನೆ ಸಿಗುತ್ತೆ. ಈಗ ದಿವ್ಯವ್ರಿಗೆ ಏನಪ್ಪ ಪ್ರಾಬ್ಲಮ್ ಅಂತಂದ್ರೆ, ಬಹಳ ವರ್ಷಗಳಿಂದ ಒಂದು ಮದುವೆ ಸರಿಯಾಗಿ ನಿಶ್ಚಯ ಆಗ್ತಾ ಇರೋದಿಲ್ಲ. ಏನಾಗ್ಬಿಡ್ತಂದ್ರೆ ಅವರ ತಂದೆ ತಾಯಿ ನಿಜವಾಗ್ಲೂ ರಾಯರ ಒಂದು ಅಪಾರವಾದ ಭಕ್ತರು ಅಂತಾನೆ ಹೇಳ್ಬೋದು. ಅವ್ರು ಯಾವಾಗ್ಲೂ ಕೂಡ ಮಂತ್ರಾಲಯಕ್ಕೂ ಕೂಡ ಬರ್ತಿರ್ತಾರೆ, ಹಾಗೆ ರಾಯರನ್ನ ಅತಿಯಾಗಿ ಪೂಜೆ ಮಾಡ್ತಿರ್ತಾರೆ. ಆದ್ರೆ ದಿವ್ಯಾ ಅವ್ರೇನಪ್ಪಾ ಅಂತಂದ್ರೆ ಸ್ವಲ್ಪ ಮಾಡ್ರನೈಸ್ಡ್ ಜಾಸ್ತಿ ಅವರಿಗೆ ಇದ್ರೂ ಕೂಡ ಅವರು ದೇವರನ್ನ ಅವರು ನಂಬ್ತಾ ಇರ್ಲಿಲ್ಲ. ಇನ್ನ Raghavendra ಸ್ವಾಮಿಗಳು ಅಂದ್ರು ಕೂಡ ಇಲ್ಲ ಹಾಗೆ ಹೀಗೆ ಯಾರವರು ಏನು ಅನ್ನೋ ತರ ಅವರು ಇದ್ ಮಾಡ್ತಾ ಇದ್ರು. ತಂದೆ ತಾಯಿ ಸಾಕಷ್ಟು ಬಾರಿ ಹೇಳ್ತಾ ಇದ್ರಂತೆ, ಇಲ್ಲಮ್ಮ ಗುರುಗಳು ಪೂಜೆ ಮಾಡು ತುಂಬಾ ಒಳ್ಳೇದಾಗತ್ತೆ, ಸಮಸ್ಯೆ ಪರಿಹಾರ ಆಗುತ್ತೆ ಅಂತ. ಆದ್ರೂ ಕೂಡ ಆಕೆ ತಲೆಗೆ ಹಾಕೊಂತಿರ್ಲಿಲ್ವಂತೆ. ಇನ್ನ ಈ ದಿವ್ಯವ್ರ ಮನೆ ಏನಿದೆ, ಆ ಮನೆಯ ದ್ವಾರ ಏನ್ ಬಾಗಿಲು ಬರುತ್ತಲ್ಲ, ಅಲ್ಲಿ ಕೂಡ Raghavendra ಸ್ವಾಮಿಗಳ ಒಂದು ಸಣ್ಣ ಚಿತ್ರ ಇರುತ್ತಂತೆ. ಏನಕ್ಕೆ ಅವ್ರು ಅಂಟಿಸ್ಕೊಂಡಿದ್ರು ಅಂತಂದ್ರೆ ಅಷ್ಟು ನಂಬಿಕೆ ಅವರಿಗೆ ತಂದೆ ತಾಯಿಗೆ, Raghavendra ಸ್ವಾಮಿಗಳೇ ನಮ್ಮನ್ನೆಲ್ಲವನ್ನು ಕಾಪಾಡಬೇಕು. ಅವರು ಮನೆ ಹೊರಗಡೆನೆ ಒಂದು ಸಣ್ಣ ಚಿತ್ರ ಇಟ್ಕೊಂಡಿದ್ರು ರಾಯರ್ದು ಅಂದ್ರೆ, ಇನ್ನ ಮನೆಯ ದೇವರ ಮನೆಯಲ್ಲಿ ಇನ್ನೆಂತಹ ಫೋಟೋಗಳು ಮತ್ತೆ ವಿಗ್ರಹವನ್ನ ಅವ್ರು ಇಟ್ಕೊಂಡಿರ್ಬೇಕು ಹೇಳಿ. ಅಷ್ಟರ ಮಟ್ಟಿಗೆ ಅವರು ರಾಯರನ್ನ ಆರಾಧಿಸ್ತಾ ಇದ್ರಂತೆ. ತಂದೆ ತಾಯಿ ಸಾಕಷ್ಟು ಹೇಳ್ತಿದ್ರು ಮಗಳಿಗೆ, ಮಗಳು ಮಾತು ಕೇಳ್ತಾ ಇರ್ಲಿಲ್ಲ. ಕೊನೆಗೆ ಹೀಗೆ ಅವರಿಗೆ ದಿವ್ಯ ಅವ್ರಿಗೆ ಏನಪ್ಪಾ ಆಗುತ್ತಂತಂದ್ರೆ ಸಾಕಷ್ಟು ಸಂಬಂಧಗಳು ಒಂದು ಹತ್ರ ಬರುತ್ತಂತೆ ಮದ್ವೆಗೆ. ಆದ್ರೆ ಅದು ಯಾವುದು ಕೂಡ ನಿಶ್ಚಯ ಆಗೋದಿಲ್ವಂತೆ. ಕೆಲವೊಂದು ಸಂಬಂಧಗಳು ಹೇಗಾಗ್ಬಿಡುತ್ತಂದ್ರೆ ಇನ್ನೇನು ನಿಶ್ಚಿತಾರ್ಥ ಮಾಡ್ಕೊಳ್ಬೇಕು ಅನ್ನೋ ಒಂದು ಸ್ಟೇಜಿಗೆ ಬರುತ್ತಂತೆ. ಆದ್ರೂ ಕೂಡ ಅದು ಸಂಬಂಧಗಳು ಒಂದು ಮದುವೆ ಹಂತಕ್ಕೆ ಬರೋದಿಲ್ಲ. ಅಲ್ಗಲ್ಗೆ ಅದೇನಿದೆ ಎಲ್ಲವೂ ಕೂಡ ಏನಿದೆ ಹೊರಟೋಗ್ತಾ ಇರುತ್ತಂತೆ. ಇನ್ನು ಅವರ ಏನ್ ತೀರಾ ಹತ್ತಿರದ ರಿಲೇಷನ್ಗಳಲ್ಲಿ ಕೂಡ ಅವ್ರು ಟ್ರೈ ಮಾಡಿದಾರಂತೆ. ಆದ್ರೂ ಕೂಡ ಅವ್ರು ಯಾವುದೇ ಒಂದು ಸಂಬಂಧಗಳು ಅಷ್ಟು ಬರ್ತಿರ್ಲ್ವಂತೆ. ಈ ದಿವ್ಯಾ ಅವರು ನೋಡೋದಕ್ಕೆ ಚೆನ್ನಾಗಿದ್ರು, ಎಲ್ಲವೂ ಕೂಡ ಓದಿದ್ರು, ಎಜುಕೇಟೆಡ್ ಆಗಿದ್ರು, ಒಳ್ಳೆಯ ಒಂದು ಸ್ಥಿತಿವಂತರಾಗಿದ್ರು. ಆದ್ರೂ ಕೂಡ ಈ ಒಂದು ಸಮಸ್ಯೆ ಅವರಿಗೆ ಬರ್ತಾ ಇತ್ತು. ಇನ್ನು ತಂದೆ ತಾಯಿಗೆ ತಮ್ಮ ಮಕ್ಕಳನ್ನ ಅಂದ್ರೆ ಹೆಣ್ಮಗಳನ್ನ ಮನೇಲಿ ಇಟ್ಕೊಳ್ಳೋದು ಏನ್ ಕಷ್ಟದ ಮಾತಲ್ಲ ಬಿಡಿ. ಆದ್ರೆ ಏನಪ್ಪಾ ಅಂತಂದ್ರೆ ಈ ಹೊರ ಜಗತ್ತು ಅನ್ನೋದಿದೆಯಲ್ಲ, ಆ ಇಲ್ಲ ಸಲ್ಲದ ಮಾತುಗಳನ್ನ ನಿಜವಾಗ್ಲೂ ನಾವು ಕೇಳೋದಕ್ಕೆ ಒಂದು ಕೆಟ್ಟ ಕೆಟ್ಟ ಒಂದು ಯೋಚನೆಗಳು ಬರುವಂತೆ ಈ ಸಮಾಜ ಮಾಡ್ಬಿಡುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇನ್ನು ಸಾಕಷ್ಟು ಕಡೆ ಈ ಒಂದು ದಿವ್ಯವರ ಜಾತಕಗಳನ್ನು ಕೂಡ ತೋರಿಸ್ತಾರಂತೆ. ಆದ್ರೂ ಕೂಡ ಏನು ಜ್ಯೋತಿಷ್ಯರು ಏನ್ ಹೇಳ್ತಾರೆ, ಇಲ್ಲ ಎಲ್ಲ ಸರಿ ಇದೆಯಲ್ಲ, ಏನು ಪ್ರಾಬ್ಲಮ್ ಇಲ್ಲ, ಈಕೆಗೆ ಒಂದು ವಿವಾಹ ಯೋಗ ಇದೆಯಲ್ಲ, ಈಗ ಈಗ ಆಗ್ಬೇಕಲ್ವಾ, ಈಗ ಈ ಕೆಲವೊಂದು ಈ ಎರಡ್ ಮೂರು ವರ್ಷಗಳು ತುಂಬಾ ಚೆನ್ನಾಗಿದೆ ಈಕೆಗೆ, ಈ ಎರಡ್ ಮೂರು ವರ್ಷಗಳಲ್ಲಿ ಆಗುತ್ತೆ ಹಾಗೆ ಹೀಗೆ ಅಂತ ಎಲ್ಲ ಹೇಳ್ತಾರಂತೆ. ಇನ್ನ ಗ್ರಹ ದೋಷ, ಜಾತಕ ದೋಷ, ಪಿತೃದೋಷ ಏನೂ ಆಕೆಗೆ ಇರೋದಿಲ್ವಂತೆ. ಆದ್ರೂ ಕೂಡ ಒಂದು ಮದುವೆ ನಿಶ್ಚಯ ಅನ್ನೋದು ಆಗ್ತಾ ಇರೋದಿಲ್ಲ, ಎಲ್ಲವೂ ಕೂಡ ಮುರಿದು ಬೀಳ್ತಾ ಇರುತ್ತೆ. ಆ ಕ್ಷಣದಿಂದ ಏನ್ ಮಾಡ್ತಾರೆ ದಿವ್ಯಾ ಅವರು, ನಿಜವಾಗ್ಲೂ ಒಂದು ಕುಗ್ಗಿ ಹೋಗ್ತಾಳೆ. ಯಾಕಂತಂದ್ರೆ ಏಜ್ ಆಗ್ತಾ ಇದೆ, ಇನ್ನ ಮದ್ವೆ ಆಗ್ತಾ ಇಲ್ಲ, ವಯಸ್ಸು ಇನ್ನ ಜಾಸ್ತಿ ಆಗ್ಬಿಡ್ತು ಅಂತಂದ್ರೆ ಇನ್ನ ಮದ್ವೆ ಆಗ್ಲಿಕ್ಕೆ ಆಗಲ್ಲ. ಮತ್ತೆ ಈಕೆ ಒಂದು ಆಪ್ಷನ್ಸ್ ಇರಲ್ಲ ಚೂಸ್ ಮಾಡ್ಕೊಳ್ಳಿಕ್ಕೆ. ಯಾರೋ ಒಬ್ರು ಬರ್ತಾರೆ, ಯಾರೋ ಒಬ್ರು ಏಜ್ ಆಗಿರೋರು ಬರ್ತಾರೋ, ನಲ್ವತ್ತು ವರ್ಷ ಐವತ್ತು ವರ್ಷ ಅಂತವ್ರನ್ನ ಆಗ್ಬೇಕಾ, ನನ್ನ ಸಂಸಾರ ಇಷ್ಟೇನಾ, ನನ್ನ ಜೀವನ ಇಷ್ಟೇನಾ, ಇನ್ನು ಮುಗ್ದೋಯ್ತು ಅನ್ನೋ ರೀತಿ ಕಣ್ಣೀರ್ ಹಾಕೋದಕ್ಕೆ ಶುರು ಮಾಡ್ತಾಳೆ. ಕೊನೆಗೆ ಏನಪ್ಪ ಮಾಡ್ತಾರೆ ಅಂತಂದ್ರೆ ಈಕೆ ಮಾನಸಿಕವಾಗಿ ಕುಗ್ಗೋಗ್ತಾ ಇರ್ತಾಳೆ. ಆಗ ಇವರ ತಾಯಿ ಒಂದು ಮಾತನ್ನ ಹೇಳ್ತಾರಂತೆ, ನೋಡಮ್ಮ, ನಾವು ನಿಮ್ಗೆ ತುಂಬಾ ವರ್ಷದಿಂದ ಹೇಳ್ತಾ ಇದೀವಿ, ನೀನು ಏನಿದೆ ರಾಯರನ್ನ ಪೂಜೆ ಮಾಡು, ನೀನು ರಾಯರ ಭಕ್ತೆ ಆಗ್ಬಿಡು, ನಿನಗೆಲ್ಲಾ ಕೂಡ ನಿನ್ನ ಸಮಸ್ಯೆಗಳಿಗೆ ಪರಿಹಾರವಿದೆ ಅಂತ ಹೇಳ್ಬಿಟ್ಟು. ಆಮೇಲೆ ಇವ್ರು ಇಷ್ಟೆಲ್ಲ ಹೇಳಿದ್ಮೇಲೆ ಆಕೆ ಒಂದ್ ದಿವಸ ಮನೆಗೊಳಗ್ ಬರ್ಬೇಕಾದ್ರೆ ಇವಳು ತಲೆ ಎತ್ತಿ ಆ ಫೋಟೋನೇ ನೋಡ್ದವಳಲ್ಲ ರಾಯರ್ದು. ಒಂದ್ ದಿವಸ ಬರ್ಬೇಕಾದ್ರೆ ಅದ್ ಮುಖ್ಯ ದ್ವಾರದಲ್ಲಿ ಇತ್ತಲ್ಲ ಇವ್ರ ಮನೆ ಫೋಟೋ, ಅದು ಕೈ ಮುಕ್ಕೊಂಡ್ ಬರ್ತಾಳಂತೆ. ನಂತರ ಈಕೆಗೆ ಆಟೋಮೆಟಿಕ್ ಅದ್ ಏನಾಯ್ತು ಏನು ಅಂತ ಗೊತ್ತಿಲ್ಲ, ನಿಜವಾಗ್ಲೂ ಹೋಗ್ತಾ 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 ಒಂದು ರಾಯರ ಮೇಲೆ ಸ್ವಲ್ಪ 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 ನಂಬಿಕೆ ಅನ್ನೋದು ಕೂಡ ಬರೋದಕ್ಕೆ ಶುರುವಾಗುತ್ತೆ. ಆಮೇಲೆ ಮತ್ತಿನ್ನೊಂದೇನಪ್ಪಾ ಅಂತಂದ್ರೆ ಇವರ ತಾಯಿ ಕೂಡ ನೆನಪಾಗುತ್ತಂತೆ, ಒಂದು ಗಂಡು ಮಗು ಹುಟ್ತೀನಿ ಅಂದ್ರೆ ಹುಟ್ಟಿ ಹುಟ್ಟುತ್ತೆ ಅಂತಂದ್ರೆ ಆ ಏನೋ ರಾಯರ ಹೆಸರೇ ಇಡ್ತೀನಿ ಅಂತ ಅನ್ಕೊಂಡಿದ್ರಂತೆ. ಆದ್ರೆ ಹೆಣ್ಮಗು ಹುಟ್ಬಿಡ್ತು, ಅನಿವಾರ್ಯ ಕಾರಣಗಳಿಂದ ಆ ಹೆಸರು ಕೂಡ ಒಂದು ಈಕೆಗೆ ಇಡಕ್ ಆಗ್ಲಿಲ್ವಂತೆ, ದಿವ್ಯಾ ಅಂತ ಹೇಳ್ಬಿಟ್ಟು ಇಟ್ಬಿಟ್ರಂತೆ. ಕೊನೆಗೆ ಇವರ ಒಂದು ತಪ್ಪು ಕೂಡ ಅರಿವಾಗುತ್ತಂತೆ. ಕೊನೆಗೆ ಏನ್ ಮಾಡ್ತಾರಂತಂದ್ರೆ ಸರಿ ಅಂತ ಹೇಳ್ಬಿಟ್ಟು ಒಂದು ರಾಯರಿಗೆ ತಪ್ಪು ಕಾಣಿಕೆಯನ್ನ ಮಂತ್ರಾಲಯಕ್ಕೆ ಹೋಗಿ ಸಲ್ಸ್ ಬರ್ತಾರಂತೆ. ನಂತರ ಏನ್ ಮಾಡ್ತಾರೆ, ಇವರೇ ಒಂದು ಹೆಸರನ್ನ ಇದ್ ಮಾಡ್ತಾರೆ ಆಕೆಗೆ, ದಿವ್ಯಾ ಅನ್ನೋ ಹೆಸರು ಜೊತೆಗೆ ಒಂದು ಇವರೇ ಒಂದು ಮನೇಲಿ ರಾಘವಿ ಅಂತ ಹೇಳ್ಬಿಟ್ಟು ಕರೆಯೋದಕ್ಕೆ ಶುರು ಮಾಡ್ಕೊಳ್ತಾರಂತೆ. ಆದ್ರೆ ಈಕೆಯ ಒಂದು ಮೂಲ ಹೆಸರು ದಿವ್ಯಾನೇ ಆಗಿರುತ್ತೆ, ರಾಘವಿ ಅಂತ ಹೇಳ್ಬಿಟ್ಟು ಕರೀತಾರಂತೆ. Raghavendra ಸ್ವಾಮಿಗಳ ಒಂದು ಹೆಸರು ಕೂಡ ಇದರಲ್ಲಿ ಸೇರ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಇದು ಮಾಡ್ತಾರಂತೆ. ನಂತರ ಏನ್ ಮಾಡ್ತಾರೆ, ಇವರಿಗೆ ಹೋಗ್ತಾ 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 ಈ ದಿವ್ಯಾ ಅವರಿಗೆ ರಾಯರ ಪೂಜೆ ಎಲ್ಲ ಚೆನ್ನಾಗಿ ಸ್ಟಾರ್ಟ್ ಮಾಡ್ಕೊಳ್ತಾರೆ. ನಂತರ ಇವರಿಗೆ ಒಂದು ಖಾದಿ ಧರಿಸಿದಂತಹ ಒಬ್ಬ ವ್ಯಕ್ತಿ ಬಂದು ಏನು ಮಾಡ್ತಾರೆ, ಅವರ ಫೇಸ್ ಕಾಣಿಸಲ್ವಂತೆ ಅವರಿಗೆ, ಏನೋ ಒಂದು ಸೂಚನೆಗಳನ್ನು ಕೊಡಲಿಕ್ಕೆ ಶುರು ಮಾಡ್ತಾರೆ. ನಂತರ ಇವ್ರ ಲೈಫಲ್ಲಿ ತುಂಬ ಚೇಂಜಸ್ ಆಗುತ್ತೆ. ಈಕೆಗೆ ಜಾಬು ಪ್ರಾಬ್ಲಮ್ ಆಗಿರುತ್ತಲ್ಲ, ಅದು ಕೂಡ ಏನಿದೆ ಸರಿ ಹೋಗ್ಬಿಡುತ್ತೆ. ಒಂದು ಮನಸ್ಸಿಗೆ ಒಂದು ಹುರುಪು ಬರೋದಕ್ಕೆ ಶುರುವಾಗುತ್ತೆ. ಆ ಒಂದು ಅರ್ಧಕ್ಕೆ ನಿಂತ ಸಾಕಷ್ಟು ಕೆಲಸ ಕಾರ್ಯಗಳೇನಿದೆ ಅದೆಲ್ಲವೂ ಕೂಡ ಮತ್ತಷ್ಟು ವೇಗ ಪಡೆದುಕೊಳ್ಳುತ್ತೆ. ಇನ್ನೂ ಸಾಕಷ್ಟು ಸಮಸ್ಯೆಗಳು ಇವ್ರ ಮನೇಲಿ ಏನಿರುತ್ತಲ್ಲ ಅದು ಪರಿಹಾರ ಆಗುತ್ತೆ. ಈಕೆಗೆ ಏನು ಪೂಜೆ ಮಾಡ್ತಾರೆ, ಮನೇಲಿ ದೀಪ ಹಚ್ತಾರೆ, ದೇವರ ಆರಾಧನೆಯನ್ನ ಮಾಡ್ತಾರೆ, ರಾಯರ ಒಂದು ಭಜನೆಗಳನ್ನ ಹೇಳ್ತಾರೆ, ಹಾಗೆ ರಾಯರ ಒಂದು ಸ್ತುತಿಗಳನ್ನ ಪಠಿಸ್ತಾರೆ. ಇದೆಲ್ಲ ಹೇಳಿದ ನಂತರ ದಿವ್ಯಾ ಅವ್ರಿಗೆ ಲೈಫಲ್ಲಿ ತುಂಬಾ ಚೇಂಜಸ್ ಆಗುತ್ತೆ. ಮುಖ್ಯವಾಗಿ ಚೇಂಜಸ್ ಆಗಿದೆ ಅಂತಂದ್ರೆ ಒಂದು ಜಾಬಿಂದೊಂದು, ಮತ್ತೆ ಆ ಏನು ಇವರ ಮ್ಯಾರೇಜ್ ಪ್ರಪೋಸಲ್ ಏನು ಬರ್ತಾ ಇತ್ತಲ್ಲ ಅದು ಇವರಿಗೆ ಬೇಕಾದ ರೀತಿಯಲ್ಲೇ ಬಂತಂತೆ. ಒಳ್ಳೆ ಹುಡುಗ ಸಿಕ್ಕದ್ನಂತೆ, ಎಲ್ಲ ಚೆನ್ನಾಗಾಯ್ತು ಲೈಫಲ್ಲಿ. ರಾಯರ ಒಂದು ಕಠಿಣವಾದ ವ್ರತಗಳನ್ನ ಏನಿದೆ ಒಂದು ಏಳು ಗುರುವಾರ ಇವರು ಮಾಡ್ತಾರೆ. ಇದೆಲ್ಲ ಆದ್ಮೇಲೆ ಈ ರೀತಿ ಪವಾಡ ಆಯ್ತು ಅಂತ ಹೇಳ್ಬಿಟ್ಟು ಆಕೆ ಕಣ್ಣೀರಿಂದ ಹೇಳ್ಕೊಳ್ತಾರೆ. ಕೆಲವೊಬ್ರು ಮಾತಾಡಿರೋದನ್ನ ನೀವು ನೋಡಿರ್ಬೋದು, ನಾವು ಹೇಳಿರ್ತೀವಿ, ಹಾಗೆ ತೋರ್ಸಿರ್ತೀವಿ ಇದ್ರಲ್ಲಿ ಆ ರೆಕಾರ್ಡಿಂಗ್ನ. ಆದ್ರೆ ಕೆಲವೊಬ್ರು ಮಾತಾಡಿದ್ದನ್ನ ಬೇಡ, ನೀವೇ ಏನಿದೆ ಹೇಳಿ ಅಂತ ಹೇಳ್ತಾರೆ. ಅಂಥ ಟೈಮ್ನಲ್ಲಿ ಅಷ್ಟೇ ನಾವೇನಿದೆ ನಮ್ಮ ಗುರು Raghavendra ಟಿ ವಿಲಿ ಅವರ ಒಂದು ವೈಯಕ್ತಿಕವಾದ ಒಂದು ಮಾಹಿತಿಗಳನ್ನು ಒಳಗೊಂಡಿರದೆ ಅದೇನಿದೆ ಅವರು ಹೇಳಿದಂಥ ಒಂದು ಮಾಹಿತಿಯ ಒಂದು ಆಧಾರದ ಮೇಲೆ ಅವರು ಹೇಳಿದ್ದನ್ನು ನಾವಿಲ್ಲಿ ಹೇಳ್ತಾ ಇರ್ತೇವೆ. ಆ ಕಾರಣದಿಂದ ಸ್ನೇಹಿತರೆ, ರಾಯರನ್ನ ನಂಬಿದವರಿಗೆ ಎಂದಿಗೂ ಕೂಡ ಒಂದು ಮೋಸ ಇಲ್ಲ. ರಾಯರನ್ನ ನಂಬಿದ್ರೆ ಹಂಡ್ರೆಡ್ ಪರ್ಸೆಂಟ್ ಒಂದಲ್ಲ ಒಂದಿನ ಫಲವನ್ನು ಕೊಟ್ಟೆ ಕೊಡ್ತಾರೆ ಅನ್ನೋದಕ್ಕೆ ಇದೊಂದು ಏನು ಸಾಕ್ಷಿ ಅಷ್ಟೇ. ಈ ರೀತಿ ನಾನೇ ನನಗೆ ಗೊತ್ತಿರೋ ಹಾಗೆ ನಾನೇ ಸುಮಾರೊಂದು ನಾನ್ನೂರಿಂದ ಐನೂರು ಪವಾಡಗಳದ್ದು ಹೇಳಿದ್ದೀನಿ. ಆದರೆ ಇದು ಬರೀ ಐನೂರಲ್ಲ, ಒಂದು ಐವತ್ತು ಲಕ್ಷ ಅಥವಾ ಐದು ಕೋಟಿ ಪವಾಡಗಳಿರ್ಬೋದು ರಾಯರದು. ಯಾಕಪ್ಪ ಅಂತಂದರೆ ಪ್ರತಿಯೊಬ್ಬರ ಲೈಫಲ್ಲಿ ಕೂಡ ಸಾಕಷ್ಟು ಪವಾಡಗಳನ್ನು ಅವ್ರು ಮಾಡೇ ಮಾಡಿರ್ತಾರೆ. ಅವರನ್ನು ನಂಬಿದ್ರೆ ಇವತ್ತು ನಮಗೆ ಪರಿಹಾರ ಸಿಕ್ಕಿಲ್ಲ ಅಂತ ನಾವು ಅನ್ಕೊಬೋದು, ಬಟ್ ನಾಳೆ ದಿನ ಅವ್ರಿಗೇನಿದೆ ಅವರ ಕರ್ಮ ಕಳೆದ ನಂತರ rayaru ಅವ್ರ ಲೈಫಲ್ಲಿ ಬಂದೇ ಬರ್ತಾರೆ. ಅವರ ಒಂದು ಅನುಗ್ರಹನ ಸಿಕ್ಕೇ ಸಿಗುತ್ತೆ, ಅವರ ಆಶೀರ್ವಾದ ಬಂದೇ ಬರುತ್ತೆ. ಹಾಗೆ ಸ್ನೇಹಿತರೆ, ನಾವು ಸಾಕಷ್ಟು ಕಡೆ ಹೇಳ್ತಾ ಇದ್ದೇವೆ, ಸಾಕಷ್ಟು ವಿಡಿಯೋಗಳಲ್ಲಿ ಹೇಳ್ತಾ ಇದ್ದೇವೆ, ಗುರು Raghavendra ಸ್ವಾಮಿಗಳವರು ಏನಿದೆ ನಾಮಲೇಖನ ಪುಸ್ತಕಗಳನ್ನ ತಗೊಳ್ಳಿ ಅಂತ ಹೇಳ್ಬಿಟ್ಟು ನಿಮ್ಮ ಸಕಲ ಸಮಸ್ಯೆ ಪರಿಹಾರಕ್ಕೆ ಮತ್ತೆ ಏನು ನೀವು ಸಂಕಲ್ಪ ಮಾಡಿಕೊಂಡು Raghavendra ಸ್ವಾಮಿಗಳ ಈ ಒಂದು ನಾಮಲೇಖನವನ್ನ ಬರೀರಿ, ನಿಮ್ಮ ಸಮಸ್ಯೆಗಳೇನೇ ಇದ್ರೂ ಪರಿಹಾರ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಬಂದಿದ್ದೀವಿ. ಸಾವಿರಾರು ಜನ ಈಗಾಗಲೇ ನಾಮಲೇಖನದ ಒಂದು ಮಹಾಯಜ್ಞವನ್ನ ಮಾಡಿ, ಅಂದ್ರೆ ಅದನ್ನ ಬರೆದು Raghavendra ಸ್ವಾಮಿಗಳ ಒಂದು ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಸ್ನೇಹಿತರೆ, ನೂರ ಎಪ್ಪತ್ತು ರೂಪಾಯಿಗೆ ಎರಡು ನಾಮಲೇಖನ ಪುಸ್ತಕವನ್ನ ಕೊಡ್ತಾ ಇದ್ದೇವೆ. ಕೆಳಗಡೆ ನಂಬರ್ ಕೊಡ್ತಾ ಇದ್ದೇವಲ್ಲ, ವಾಟ್ಸಪ್ ನಂಬರ್, ಇದಕ್ಕೆ ನಿಮ್ಮ ಏನು ಫೋನ್ ಪೇ ಅಥವಾ ಗೂಗಲ್ ಪೇ ಮಾಡ್ಬೋದು. ಇದು account name Guru Raghavendra T V ಅಂತ ಬರುತ್ತೆ. ಒನ್ ಸೆವೆಂಟಿ ರುಪೀಸ್ ಪೇಮೆಂಟ್ ಮಾಡಿದ್ಮೇಲೆ ನಮಗೆ ಸ್ಕ್ರೀನ್ಶಾಟ್ ಮತ್ತು ಅಡ್ರೆಸ್ನ ಕಳ್ಸಿದ್ರೆ ಏನಿದೆ ನಾವು ಬುಕ್ಕಿಂಗ್ ತೊಗೊತೀವಿ, ಹಂಡ್ರೆಡ್ ಪರ್ಸೆಂಟ್ ಏನಿದೆ ಕಳಿಸ್ಕೊಡೋ ಜವಾಬ್ದಾರಿ ನಮ್ಮದು. ಈ ವಿಡಿಯೋ ನೋಡ್ತಿರೋ ಸಾಕಷ್ಟು ಜನಕ್ಕೆ ಗೊತ್ತು, ಯಾಕಂದರೆ ತುಂಬ ಜನ ತೊಗೊಂಡಿದ್ದೀರಾ. ಸೊ ಹೊಸಬ್ರು ಏನು ನೋಡ್ತಿದ್ದೀರಾ, ಯಾರು ಕೂಡ ಚಿಂತೆ ಮಾಡಬೇಡಿ, ಖಂಡಿತ ನಿಮ್ಮ ಸಮಸ್ಯೆಗೆ ಪರಿಷ್ಕರಣೆ ಸಿಕ್ಕೇ ಸಿಗಲಿ. ನಾಮಲೇಖನದ ಒಂದು ಸಂಕಲ್ಪವನ್ನು ಮಾಡ್ಕೊಂಡು ಬರೀರಿ, ಖಂಡಿತ ರಾಯರಿದ್ದಾರೆ, ನಿಮ್ಮ ಸಮಸ್ಯೆಗೆ ಅವರು ಬಂದೇ ಬರ್ತಾರೆ. ನಿಮ್ಮ ಕಷ್ಟ ಎಲ್ಲ ಕೂಡ ಪರಿಹಾರ ಆಗಲಿ ಅಂತ ನಾನು ಕೂಡ ಪ್ರಾರ್ಥನೆ ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು. ಧನ್ಯವಾದ.